ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧಾರ್ಮಿಕ ಸ್ಥಳದ ಬಗ್ಗೆ ಅಪಪ್ರಚಾರ ಆರೋಪ, ಭಕ್ತಾಭಿಮಾನಿಗಳು ಈಗ ಪ್ರತಿಭಟನೆಗಿಳಿದಿದ್ದಾರೆ. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಬಾಗಲಕೋಟೆ ಜಿಲ್ಲಾಡಳಿತದ ಮುಂದೆ ಪ್ರೊಟೆಸ್ಟ್ ಮಾಡಿದ್ದಾರೆ. ಧಾರ್ಮಿಕ ಕ್ಷೇತ್ರದ ಪಾವಿತ್ರತೆಗೆ ಧಕ್ಕೆ ಅಂತ ಕಿಡಿಕಾರಿದ್ದಾರೆ. ನೋಡಿ, ಭಕ್ತರ ಆಕ್ರೋಶದ ಕಟ್ಟೆ ಒಡೆದಿದೆ. ಯಾಕಂದ್ರೆ ಅವರು ಕಾದ್ರು, ಆಯ್ತಪ್ಪ ಆರೋಪ ಮಾಡಿದಿರಿ ಕ್ಷೇತ್ರದ ಮೇಲೆ, ಏನಾದರೂ ಸಿಗುತ್ತೆ, ಆಯಿತು, ಭಕ್ತರಾಗಿ ನಾವು ಕೂಡ ಅದಕ್ಕೆ ಬೆಂಬಲ ಇದೆ ಅಂತೇಳಿ. ಈಗ ಕೊನೆ ಹಂತಕ್ಕೆ ಬಂದಾಗ ಏನಂದ್ರೆ ಏನೂ ಸಿಗದೇ ಇದ್ದಾಗ ಮತ್ತೆ ಮಾಡಿರೋದು ಆರೋಪ ಇದು ನಿಜಾನ ಸುಳ್ಳ, ಈ ರೀತಿ ಅಭಿಪ್ರಾಯಗಳು ಬರ್ತಾ ಇದ್ದಾವೆ. ಹಾಗಾಗಿ ಅಂತಹ ವ್ಯಕ್ತಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಪರ ಜಯಘೋಷಗಳನ್ನು ಕೂಗಿದ್ದಾರೆ. ಅಪಪ್ರಚಾರ ಇವರು ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸ್ವಚ್ಛತೆ ಕಡೆಗೆ ಗಮನ ಹರಿಸಿ ದಯಮಾಡಿ ಧರ್ಮಸ್ಥಳದ ಭಕ್ತಾಭಿಮಾನಿಗಳು, ಧರ್ಮಸ್ಥಳದ ಭಕ್ತಾಭಿಮಾನಿಗಳ ಇದೊಂದು ವೇದಿಕೆಯಾಗಿದೆ.
ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರಕ್ಕೆ ಕೊಪ್ಪಳದಲ್ಲೂ ಕೂಡ ಕಿಡಿಕಾರಿದ್ದಾರೆ ಭಕ್ತಾದಿಗಳು. ಸಾವಿರಾರು ಜನರು ಪ್ರತಿಭಟನಾ ಮೆರವಣಿಗೆ ಮಾಡಿದ್ದಾರೆ. ಕೊಪ್ಪಳದ ಈಶ್ವರ ಪಾರ್ಕ್ನಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ದಾರೆ. ಬಸವೇಶ್ವರ ಸರ್ಕಲ್ವರೆಗೆ ರ್ಯಾಲಿ ಮಾಡಿದ್ರು. ಅಪಪ್ರಚಾರ ಮಾಡಿದವರನ್ನ ಬಂಧಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಸಾವಿರಾರು ಮಹಿಳಾ ಭಕ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ನೋಡಿ, ಪರ ಇದ್ದಂದ್ರೆ ವಿರೋಧ ಇದ್ದೇ ಇರುತ್ತೆ, ವಿರೋಧ ಇದ್ದರೆ ಪರ ಇದ್ದೇ ಇರ್ತಾರೆ. ಹಾಗಾಗಿನೇ ಈಗ ಆರೋಪ ಸಾಬೀತಾಗದೇ ಇದ್ರೆ ಖಂಡಿತವಾಗ್ಲೂ ಯಾರೆಲ್ಲ ಆರೋಪ ಮಾಡ್ತಾ ಇದ್ರು ಅವ್ರಿಗೆ ಹಿನ್ನಡೆ ಆಗುತ್ತೆ ಇದು. ಬಟ್ ಈಗ ಭಕ್ತಾದಿಗಳು ರಾಜ್ಯಾದ್ಯಂತ ಎಲ್ಲ ಕಡೆಗಳಲ್ಲೂ ಕೂಡ ಇದ್ದಾರೆ. ಅವರ ಆಕ್ರೋಶದ ಕಟ್ಟೆ ಒಡೆದಿದೆ. ಹಾಗಾಗಿ ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅಪಪ್ರಚಾರ ಮಾಡುವವರ ಅಥವಾ ಮಾಡಿದವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ನಡೆದಿದೆ ಅಥವಾ ಏನೋ ಆಗಿದೆ ಅಂತ ಆರೋಪ ಏನು ಮಾಡಿದ್ರು ಗಂಭೀರವಾಗಿ, ಈಗ ಅಲ್ಲಿ ಏನೂ ನಡೆದೇ ಇಲ್ಲ ಅಥವಾ ಅಲ್ಲೇನು ಸಿಕ್ಕೇ ಇಲ್ಲ ಅಂದಾಗ ಸಹಜವಾಗಿ ಅದೇನಾಗುತ್ತೆ, ಬೇಕು ಅಂತಲೇ ಮಾಡಿದ್ದಾರಪ್ಪ ಅಪಪ್ರಚಾರವನ್ನು ಮಾಡಲಿಕ್ಕೆ ಅಂತ ಅರ್ಥ ಬರುತ್ತಲ್ವ. ಹಾಗಾಗಿ ಈಗ ಧಾರ್ಮಿಕ ಕ್ಷೇತ್ರದ ಭಕ್ತರೇನಿದ್ದಾರೆ ಅವರೀಗ ರೊಚ್ಚಿಗೆದ್ದಿದ್ದಾರೆ. ಅವರ ಧರ್ಮಾಧಿಕಾರಿ ಅವರ ಪರವಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ಈಗ ಇಲ್ಲಿಗೆ ನಿಲ್ಲಿಸಬೇಕು ಅಪಪ್ರಚಾರ ಮಾಡುವುದನ್ನು ಅಂತ ಒತ್ತಾಯಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈಗ SIT ರಚನೆ ಆಯಿತು, ತನಿಖೆ ಕೂಡ ಆಗ್ತಾ ಇದೆ, ಅದೆಲ್ಲವನ್ನ ಅನಾಮಿಕ ಹೇಳಿದ ಕಡೆ ಅಗಿತಾ ಇದ್ದಾರೆ. ಆದರೆ ಈಗ ಅವರು ಮಾಡಿರುವಂಥ ಆರೋಪ ಸತ್ಯಾನ ಸುಳ್ಳ ಅನ್ನೋದು ಕೊನೆ ಹಂತಕ್ಕೆ ಬಂದಿದೆ. ಧಾರ್ಮಿಕ ಕ್ಷೇತ್ರದ ವಿರುದ್ಧ ಅಪಪ್ರಚಾರಕ್ಕೆ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಬಳ್ಳಾರಿ DC ಕಚೇರಿ ಎದುರು ಭಕ್ತರು ಪ್ರೊಟೆಸ್ಟ್ ಮಾಡಿದ್ದಾರೆ. ಹಿಂದೂ ಧರ್ಮದ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಘೋಷಣೆ ಕೂಗಿದ್ದಾರೆ. ಅಪಪ್ರಚಾರ ಮಾಡಿದವರಿಗೆ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಭಕ್ತರು ಮನವಿಯನ್ನ ಸಲ್ಲಿಸಿದ್ದಾರೆ. ಯಾಕೆ ಹಿಂದೂ ಧರ್ಮವನ್ನು ನೀವು ಟಾರ್ಗೆಟ್ ಮಾಡಿದಿರಿ? ಯಾಕೆ ನಮ್ಮ ದೇವಸ್ಥಾನಗಳು, ಧಾರ್ಮಿಕ ಕೇಂದ್ರಗಳು ಅಷ್ಟೇ ಸಿಗ್ತಾವ ನಿಮಗೆ? ಬೇರೆ ಬೇರೆ ಕಡೆಗಳಲ್ಲಿ ಅನಾಚಾರಗಳು ನಡೆದಿದ್ರೂ ಕೂಡ ಯಾಕೆ ಅದರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ? ಈ ರೀತಿ ಧರ್ಮಸ್ಥಳದ ಭಕ್ತರು ಹೇಳ್ತಾ ಇದ್ದಾರೆ. ಇನ್ನು ಬಳ್ಳಾರಿಯ DC ಕಚೇರಿ ಮುಂದೆ ಕೂಡ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ, ಅದು ಮಹಿಳಾ ಭಕ್ತಾದಿಗಳು ಪ್ರೊಟೆಸ್ಟನ್ನು ಮಾಡಿದ್ದಾರೆ. ಹಿಂದೂ ಧರ್ಮದ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಹೇಳಿ ಘೋಷಣೆಗಳನ್ನು ಕೂಡ ಕೂಗಿದ್ದಾರೆ.
ಬೇಕಾದ್ರೆ ಮಾಡಕ್ ಬರುತ್ತೆ. ಧರ್ಮಸ್ಥಳ ಗಂಡಿಗೆ, ಧರ್ಮಸ್ಥಳ ಬಂಡಿಗೆ, ಧರ್ಮಸ್ಥಳ ಗಂಡಿಗೆ, ಧರ್ಮಸ್ಥಳ ಬಂಡಿಗೆ, ಧರ್ಮಸ್ಥಳ ಗಂಡಿಗೆ, ಧರ್ಮಸ್ಥಳ ಬಂಡಿಗೆ.
ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಆರೋಪ. ಮೈಸೂರಿನಲ್ಲಿ ಸಾವಿರಾರು ಮಹಿಳಾ ಭಕ್ತರು ಪ್ರತಿಭಟನೆ ಮಾಡಿದ್ದಾರೆ. ಹಳೆ ಡೈರಿ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆಯನ್ನು ಮಾಡಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಪರ ಹೋರಾಟ ಮಾಡಿದ್ದಾರೆ. ಕೈಯಲ್ಲಿ ಭಿತ್ತಿಪತ್ರ ಹಿಡಿದು ಆಕ್ರೋಶ ಹೊರಹಾಕಿದ್ದಾರೆ. ಪುಣ್ಯಕ್ಷೇತ್ರದ ಬಗ್ಗೆ ಅಪಮಾನ ಮಾಡ್ತಾ ಇರೋದು ಸಲ್ಲದು ಅಂತ ಆಕ್ರೋಶ ಹೊರಹಾಕಿದ್ದಾರೆ. ನೋಡಿ, ರಾಜ್ಯಾದ್ಯಂತ ಭಕ್ತರು ಬೀದಿಗಿಳಿದು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಧರ್ಮಾಧಿಕಾರಿ ಪರವಾಗಿ ಜಯಘೋಷಗಳನ್ನು ಕೂಗ್ತಾ ಇದ್ದಾರೆ. ಇದು ಪಿತೂರಿ ಷಡ್ಯಂತ್ರ, ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅವಹೇಳನ ಇದು, ನಮ್ ಸಹಿಸಿಕೊಳ್ಳೋಕ್ಕಾಗೋದಿಲ್ಲ ಇನ್ಮೇಲೆ.
ಈಗ ನಿಮ್ಮ ಪರವಾಗಿ ಎಷ್ಟು ಜನ ಇದ್ದಾರೋ ನಾವು ಕೂಡ ನಮ್ಮ ಕ್ಷೇತ್ರದ ಪರವಾಗಿದ್ದೀವಿ ಅಂತ ಹೇಳಿ ಹೋರಾಟವನ್ನು ಮಾಡಿದ್ದಾರೆ. ಮೈಸೂರಲ್ಲೂ ಕೂಡ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದಾರೆ. ಮಹಿಳಾ ಭಕ್ತಾದಿಗಳೇ ಹೆಚ್ಚು ಈಗ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಬೀದಿಗಿಳಿದಿದ್ದಾರೆ. ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರಗಳನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಈ ಕೂಡಲೇ ಅಪಪ್ರಚಾರ ಮಾಡೋದನ್ನ ಕೆಲ ವ್ಯಕ್ತಿಗಳು ನಿಲ್ಲಿಸಬೇಕು ಅನ್ನುವಂತಹ ಒತ್ತಾಯ ಮಾಡಿದ್ದಾರೆ. ಅವರನ್ನು ಬಂಧಿಸಬೇಕು, ಕಾನೂನಾತ್ಮಕವಾದಂತಹ ಕ್ರಮಗಳನ್ನು ಅವರ ವಿರುದ್ಧ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ.
ಸರ್, ಅದೇ ಧರ್ಮಸ್ಥಳ ಟಾರ್ಗೆಟ್ ಇಟ್ಕೊಂಡಿದ್ರಲ್ಲ ಸರ್, ಅದ್ರ ಪರವಾಗಿ ನಾವು ಪರವಾಗಿ ಬಂದಿದ್ದೀವಿ ಸರ್. ಹೆಗ್ಡೆಯವ್ರನ್ನೇ ಮೇಯ್ನ್ ಪಾಯಿಂಟ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ನಾವು ಅವ್ರ ಪರವಾಗಿ ಬಂದಿದ್ದೀವಿ.
ಏನ್ ಅನ್ಸುತ್ತೆ ಮೇಡಮ್ ನಿಮ್ಗೆ ಈ ಒಂದು ಪ್ರಕರಣದ ಬಗ್ಗೆ?
ಸರ್, ಮನವಿ ಕೊಟ್ಟಿದ್ದೀವಿ, ಮುಂದೆ ಏನಾಗುತ್ತೆ ಅನ್ನೋದು ಸ್ವಲ್ಪ ಸ್ಯಾಂಪಲ್ ನೋಡುವ ಅಂತ ಬಂದಿದ್ದೀವಿ ಸರ್.
ವೀರೇಂದ್ರ ಹೆಗ್ಗಡೆ ಅವರು ಇದರಲ್ಲಿ ಅಪರಾಧಿ ಅಂತ ಅನ್ಸುತ್ತೆ ಮೇಡಮ್ ನಿಮ್ಗೆ?
ಖಂಡಿತ ಇಲ್ಲ ಸರ್. ಯಾಕೆ ಅಂದರೆ ಅಪರಾಧಿ ಆಗಿದ್ರೆ ಇಷ್ಟು ವರ್ಷದ ಗತಕಾಲದ ದೇವಸ್ಥಾನ ಅವರು ಆಡಳಿತ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಷ್ಟು ಪೂಜ್ಯರ ಭಾವನೆ ಇಟ್ಕೊಂಡು ಅವ್ರು ಆ ಸ್ಥಾನಕ್ಕೆ ಕೊಟ್ಟಿದ್ದಾರೆ ಅಂದರೆ ಆ ಸ್ಥಾನದಲ್ಲಿ ಅವರು ಆ ಥರ ಕೆಲಸ ಮಾಡ್ಲಿಕ್ಕೆ ಆಗ್ತದೆ? ಆಗಲ್ಲ ಅಲ್ಲ. ಆ ಪೂಜೆ ಭಾವನೆ ಏನಿದೆ ಆ ಪೂಜೆ ಭಾವನೆಗೆ ನಾವು ಕೂಡ ಆ ಥರ ಸ್ಪಂದಿಸ್ತಾನೆ ಇದ್ದೀವಿ ಸರ್. ಅವ್ರು ಆ ರೀತಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಸರ್.
ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತ.
ಸುಳ್ಳು ಆರೋಪ ಸರ್. ಸೌಜನ್ಯ ಕೇಸ್ ಕೊಲೆ ಆಗಿದೆ, ಅದಕ್ಕೆ ನ್ಯಾಯ ಸಿಗಬೇಕು. SIT ತನಿಖೆ ಆಗ್ತಿದೆ ಅಲ್ಲ, ಅಲ್ಲಿವರೆಗೂ ಅವರು ತಾಳ್ಮೆಯಿಂದ ಇರಬೇಕು. ಆಗ ಅನ್ಕೊಂಡು ಹೆಗ್ಡೆಯವ್ರ ಮೇಲೆ ನೇರ ಆರೋಪ ಮಾಡೋದು ಸುಳ್ಳು ಸರ್.
ತಮ್ಮ ಹೆಸರು ಮೇಡಮ್?
ಜೈಶೀಲ ಅಂತ ಸರ್. ಸರ್, ಅದೇ ಧರ್ಮಸ್ಥಳ ಟಾರ್ಗೆಟ್ ಇಟ್ಕೊಂಡಿದ್ರಲ್ಲ ಸರ್, ಅದ್ರ ಪರವಾಗಿ ನಾವು ಪರವಾಗಿ ಬಂದಿದ್ದೀವಿ ಸರ್. ಹೆಗ್ಡೆಯವ್ರನ್ನೇ ಮೇಯ್ನ್ ಪಾಯಿಂಟ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ನಾವು ಅವ್ರ ಪರವಾಗಿ ಬಂದಿದ್ದೀವಿ
ಏನ್ ಅನ್ಸುತ್ತೆ ಮೇಡಮ್ ನಿಮ್ಗೆ ಈ ಒಂದು ಪ್ರಕರಣದ ಬಗ್ಗೆ?
ಸರ್. ಮನವಿ ಕೊಟ್ಟಿದ್ದೀವಿ, ಮುಂದೆ ಏನಾಗುತ್ತೆ ಅನ್ನೋದು.
ನೇತ್ರಾವತಿ ನದಿ ದಡದಲ್ಲಿ ಶವ ಹೂತಿಟ್ಟ ಪ್ರಕರಣ, ಧಾರ್ಮಿಕ ಕ್ಷೇತ್ರದ ಬಗ್ಗೆ ಷಡ್ಯಂತ್ರ, ಅಪಪ್ರಚಾರವನ್ನ ಮಾಡಲಾಗ್ತಿದೆ ಅನ್ನುವಂಥ ವಿಚಾರ. ಕುಂದಾನಗರಿ ಬೆಳಗಾವಿಯಲ್ಲಿ ಭಕ್ತರು ಬೃಹತ್ ಪ್ರೊಟೆಸ್ಟ್ ಮಾಡಿದ್ದಾರೆ. ಚೆನ್ನಮ್ಮ ಸರ್ಕಲ್ನಿಂದ DC ಕಚೇರಿಯವರೆಗೆ ಪ್ರತಿಭಟನಾ ರ್ಯಾಲಿ ಮಾಡಿದ್ದಾರೆ. ಧಾರ್ಮಿಕ ಕ್ಷೇತ್ರ ಭಕ್ತಾಭಿಮಾನಿಗಳ ವೇದಿಕೆಯಿಂದ ಹೋರಾಟ ನಡೆದಿದೆ. ಸರ್ಕಾರವೇ ರಚಿಸಿರುವಂತಹ SIT ತನಿಖೆ ಮಾಡ್ತಾ ಇದೆ ಅಲ್ವಾ, ಈವರೆಗೂ ಈ ತನಿಖಾ ತಂಡ ಸರ್ಕಾರಕ್ಕೆ ವರದಿಯೇ ಕೊಟ್ಟಿಲ್ಲ. ಧಾರ್ಮಿಕ ಕ್ಷೇತ್ರದ ಬಗ್ಗೆ ಹಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಕುಟುಂಬಸ್ಥರ ವಿರುದ್ಧ ನಿರಾಧಾರ ಆರೋಪ ಮಾಡ್ತಾ ಇದ್ದಾರೆ. ಅಪಪ್ರಚಾರ ಮಾಡ್ತಿರೋರ ಬಗ್ಗೆ ಸರ್ಕಾರ ಕ್ರಮ ಜರುಗಿಸಬೇಕು, ಅವರ ವಿರುದ್ಧ ಕೇಸ್ ದಾಖಲಿಸಿ ಅರೆಸ್ಟ್ ಮಾಡಬೇಕು ಅಂತ ಭಿತ್ತಿಪತ್ರ ಹಿಡ್ಕೊಂಡು ಭಕ್ತಾಭಿಮಾನಿಗಳು ಆಕ್ರೋಶ ಹೊರಹಾಕಿದ್ದಾರೆ.
ಎರಡು ಲೈನ್ ಮಾಡಿ ಶಾಂತ ರೀತಿಯಿಂದ ಎಲ್ಲ ಭಕ್ತಾದಿಗಳು ಎರಡು ಲೈನ್ ಮಾಡ್ಕೊಂಡು ಬರಬೇಕು. ಜೈ ಧರ್ಮಸ್ಥಳ. ನಮ್ಮ ಪೂಜ್ಯರು ನಮ್ಮ ಹೆಮ್ಮೆ, ನಮ್ಮ ಪೂಜ್ಯರಿಗೆ ಜಯವಾಗಲಿ. ಸತ್ಯಮೇವ ಜಯತೆ. ಧರ್ಮ ರಕ್ಷತಿ ರಕ್ಷಿತಃ, ಧರ್ಮ ರಕ್ಷತಿ ರಕ್ಷಿತಃ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಮೈಸೂರಿನಿಂದ ನಮ್ಮ ಪ್ರತಿನಿಧಿ ಪುನೀತ್ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಬೆಳಗಾವಿಯಿಂದ ಶ್ರೀಧರ್ ಇದ್ದಾರೆ. ಮೊದಲು ಪುನೀತ್ ಹತ್ರ ಹೋಗ್ತಾ ಇದ್ದೀನಿ. ಪುನೀತ್, ಗಮನಿಸ್ತಾ ಇದ್ದೀವಿ ಇಲ್ಲಿವರೆಗೂ ಭಕ್ತರು ತಾಳ್ಮೆಯಿಂದ ಇದ್ರು ಅಂತ ಅನಿಸ್ತಾ ಇದೆ. ಯಾವಾಗ SIT ಈ ಶೋಧ ಕೊನೆ ಹಂತಕ್ಕೆ ಬಂತು ಅಥವಾ ಅಲ್ಲಿ ಏನೂ ಪತ್ತೆ ಆಗ್ಲಿಲ್ವೋ ಹಾಗಾಗಿನೇ ತಾಳ್ಮೆಯ ಕಟ್ಟೆ ಒಡೆದಿದೆ ಅಂತ ಅನಿಸ್ತಾ ಇದೆ. ಬೆಂಬಲ ಮೈಸೂರಲ್ಲಿ ಯಾವ್ದು ರೀತಿಯಾಗಿ ಸಿಕ್ತು ಅಂತ?
ಹೌದು ಪ್ರಭು, ಪ್ರಮುಖವಾಗಿ ಭಕ್ತಾದಿಗಳು ಅಲ್ಲಿ ಕೇಳಿ ಬಂದಂತಹ ಹಲವು ಆರೋಪಗಳೇನಿದ್ವು, ಈ ಆರೋಪಗಳಿಂದ ಒಂದು ರೀತಿ ಗೊಂದಲಕ್ಕೀಡಾಗಿದ್ರು. ಆದರೆ ಈಗ SIT ತನಿಖೆ ನಡೀತಾ ಇದೆ. ಈ ಒಂದು ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ಆಗ್ತಾ ಇರತಕ್ಕಂಥ ಇದ್ದಾವೆ, ಇದನ್ನೆಲ್ಲವನ್ನು ಕೂಡ ಗಮನಿಸಿರ್ತಕ್ಕಂಥ ಭಕ್ತರು ಇದೀಗ ಆ ಮೈಸೂರಿನ ಭಕ್ತರನ್ನ ನಾವು ಗಮನಿಸಿದಂತಹ ಸಂದರ್ಭದಲ್ಲಿ ಅವರು ಏನು ಆ ಧರ್ಮಾಧಿಕಾರಿಗಳೊಟ್ಟಿಗೆ ನಾವಿದ್ದೇವೆ, ಜೊತೆಗೆ ಶ್ರೀ ಕ್ಷೇತ್ರಕ್ಕೆ ಅಲ್ಲಿ ಅಪಚಾರವನ್ನ ಮಾಡ್ತಕ್ಕಂಥದ್ದು, ಅಪಪ್ರಚಾರವನ್ನ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. SIT ಒಂದು ಕಡೆ ತನಿಖೆಯನ್ನು ಏನು ಮಾಡ್ತಾ ಇದೆ, ಅವರು ಪಾರದರ್ಶಕವಾಗಿ ತನಿಖೆಯನ್ನ ಮಾಡಬೇಕು. ಅದನ್ನ ಹೊರತುಪಡಿಸಿದ್ರೆ ಇಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವ ಮುಖಾಂತರ ಧರ್ಮಾಧಿಕಾರಿಗಳ ಮೇಲೆ ಆರೋಪ ಮಾಡ್ತಕ್ಕಂಥದ್ದಿರಬಹುದು, ಜೊತೆಗೆ ಶ್ರೀ ಕ್ಷೇತ್ರ ಮಂಜುನಾಥನ ಮೇಲೆ ಏನು ಅಲ್ಲಿ ಅಪಪ್ರಚಾರ ಮಾಡ್ತಕ್ಕಂಥದ್ದಿರ್ಬೋದು, ಇದಾವುದನ್ನು ಕೂಡ ಮಾಡದೇ ಇರೋ ರೀತಿಯಲ್ಲಿ ಸರ್ಕಾರ ನೋಡ್ಕೊಳ್ಬೇಕು ಅಂತ ಹೇಳಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಧರ್ಮಾಧಿಕಾರಿಗಳೊಟ್ಟಿಗೆ ನಾವಿದ್ದೇವೆ ಅನ್ನೋ ಒಂದು ಘೋಷಣೆಯನ್ನು ಕೂಗುವ ಮುಖಾಂತರ ಭಿತ್ತಿಪತ್ರಗಳನ್ನು ಹಿಡಿದು ಇವತ್ತು ಮೈಸೂರಿನಲ್ಲಿ ಮಂಜುನಾಥನ ಭಕ್ತರು ಪ್ರತಿಭಟನೆಯನ್ನ ಮಾಡಿದಂಥದ್ದು. ಪ್ರಮುಖವಾಗಿ ಈಗ ಹಲವು ರೀತಿಯಲ್ಲಿ ಏನು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಕ್ಕಂಥದ್ದಿರ್ಬೋದು, ತಮ್ಮಿಷ್ಟ ಬಂದಂತೆ ಮಾತನಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣವಾಗಿದೆ ಶ್ರೀ ಕ್ಷೇತ್ರದ ಬಗ್ಗೆ. ಹೀಗಾಗಿ ಆ ಒಂದು ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಕ್ಕಂಥವ್ರು ಏನಿರ್ತಾರೆ ಅವ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕು. ಜೊತೆಗೆ SIT ಏನು ಪಾರದರ್ಶಕವಾಗಿ ತನಿಖೆಯನ್ನ ಮಾಡಬೇಕು. ಇಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಾಗಬಾರದು. ಜೊತೆಗೆ ಬಹಳ ಪ್ರಮುಖವಾಗಿ ಆರೋಪ ಮಾಡಲಾಗ್ತಾ ಇರುವಂತಹ ಧರ್ಮಾಧಿಕಾರಿಗಳ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು ನಿಲ್ಲಬೇಕು ಅನ್ನೋ ಒಂದು ಒತ್ತಾಯ ಇಲ್ಲಿ ಕೇಳಿ ಬಂದಿರತಕ್ಕಂಥದ್ದು. ಹೀಗಾಗಿಯೇ ಮೈಸೂರಿನ ಹಳೆ ಡೈರಿ ಏನಿದೆ, ಈ ಒಂದು ಹಳೆ ಡೈರಿಯ ರಸ್ತೆಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಇಲ್ಲಿ ಆ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಲಾಯಿತು. ಮೆರವಣಿಗೆಯನ್ನು ಮಾಡುವ ಮುಖಾಂತರ ಬಹಳ ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಆ ಮುಸ್ಲಿಂ ಮಹಿಳಾ ಭಕ್ತರು ಕೂಡ ಅಲ್ಲಿದ್ದಂಥದ್ದು ಬಹಳ ವಿಶೇಷವಾಗಿತ್ತು. ಧರ್ಮಸ್ಥಳ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರಕ್ಕೆ ಲಕ್ಷಾಂತರ ಮಂದಿ ಆ ಭಕ್ತಾದಿಗಳು ಇರ್ತಕ್ಕಂಥದ್ದು. ಆ ಒಂದು ಭಕ್ತರ ಮನಸ್ಸಿಗೆ ನೋವಾಗದೇ ಇರೋ ರೀತಿಯಲ್ಲಿ ನಡೆದುಕೊಳ್ಳುವಂಥ ಕೆಲಸ ಆಗಬೇಕು. ಆದರೆ ಇಲ್ಲಿ ಆಗ್ತಾ ಇರತಕ್ಕಂಥ ಬೆಳವಣಿಗೆಗಳೇ ಬೇರೆ ಇದಾವೆ.
Okay,
ಈಗಾಗಲೇ SIT ತನಿಖೆ ಮಾಡ್ತಾ ಇರತಕ್ಕಂಥ ಒಂದು ರೀತಿ ಏನಿದೆ, ಆ ಒಂದು ತನಿಖೆಯ ಬಗ್ಗೆ ಮಾತನಾಡ್ತಕ್ಕಂಥದ್ದಿರ್ಬೋದು, ಇದೆಲ್ಲವೂ ಕೂಡ ನಿಲ್ಲಬೇಕು, ಅಪಪ್ರಚಾರಕ್ಕೆ ಕಡಿವಾಣವನ್ನು ಆಗ್ತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿ ಇಲ್ಲಿ ಭಕ್ತರು ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು. ಪ್ರಭು.
Thank you Puneeth ಮಾಹಿತಿಗಾಗಿ. ಇನ್ನು ಶ್ರೀಧರ್ ಇದ್ದಾರೆ ಬೆಳಗಾವಿಯಿಂದ. ಶ್ರೀಧರ್, ಬೆಳಗಾವಿಲಿ ಯಾವ ರೀತಿ ಧರ್ಮಸ್ಥಳದ ಪರವಾಗಿ ಮತ್ತು ಧರ್ಮಾಧಿಕಾರಿ ಪರವಾಗಿ ಹೋರಾಟಗಳು ಮೊಳಗಿದ್ವು, ಏನೆಲ್ಲ ಅಭಿಪ್ರಾಯಗಳು ವ್ಯಕ್ತವಾಗ್ತಿತ್ತು ಭಕ್ತರಲ್ಲಿ ಇವತ್ತು ಪ್ರೊಟೆಸ್ಟಲ್ಲಿ?
ಪ್ರಭು, ಏನು ಧರ್ಮಸ್ಥಳದ ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಆಗಿರ್ಬೋದು ಮತ್ತು ಧರ್ಮಸ್ಥಳ ಧರ್ಮಾಧಿಕಾರಿ ಆದಂಥ ವೀರೇಂದ್ರ ಹೆಗ್ಗಡೆ ಬಗ್ಗೆ ಅಪಪ್ರಚಾರ ಮಾಡಲಾಗ್ತಾ ಇದೆ. ಜೊತೆಗೆ ವ್ಯವಸ್ಥಿತವಾಗಿ ಒಂದು ಪಿತೂರಿಯನ್ನು ಮಾಡಲಾಗ್ತದೆ ಅಂತ ಹೇಳಿ ಒಂದು ಆರೋಪಿಸಿ ಇವತ್ತು ಏನು ಧರ್ಮಸ್ಥಳದ ಏನು ಅಭಿಮಾನಿಗಳಿದ್ದಾರೆ, ಜೊತೆ ಭಕ್ತರೇನಿದ್ದಾರೆ, ಅವರು ಒಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಬೆಳಗಾವಿ ಚೆನ್ನಮ್ಮ ವೃತ್ತದಿಂದ ಹಿಡಿದು ಜಿಲ್ಲಾಧಿಕಾರಿ ಕಚೇರಿಗೆ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದರು. ಪ್ರತಿಭಟನಾ ರ್ಯಾಲಿಗೂ ಮುನ್ನ ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಕೈಯಲ್ಲಿ ಭಿತ್ತಿಪತ್ರ ಹಿಡಿಯುವ ಮೂಲಕ ಏನಂದರೆ ಒಂದು ಆಕ್ರೋಶ ಹೊರಹಾಕಿದಂಥ ಭಕ್ತರು ಪ್ರಮುಖವಾಗಿ ಸರ್ಕಾರಕ್ಕೆ ಒಂದಿಷ್ಟು ಒತ್ತಾಯವನ್ನು ಮಾಡಿದ್ದಾರೆ. ಏನು ಈಗಾಗಲೇ SITಯನ್ನು ಈಗಾಗಲೇ ಸರ್ಕಾರ ರಚನೆ ಮಾಡಿದೆ, ಸರ್ಕಾರ ಈಗಾಗಲೇ ತನಿಖೆಯನ್ನು ಕೂಡ ನಡೆಸ್ತಾ ಇದೆ. ಇನ್ನೂ ಕೂಡ SIT ಸರ್ಕಾರಕ್ಕೆ ಯಾವುದೇ ರೀತಿ ವರದಿ ಕೊಟ್ಟಿಲ್ಲ. ಇದಾಗಿಯೂ ಕೂಡ ಕೆಲವೊಂದಿಷ್ಟು ಜನರು ನಿರಂತರವಾಗಿ ಒಂದು ಧರ್ಮಸ್ಥಳದ ಕ್ಷೇತ್ರ ಆಗಿರ್ಬೋದು ಮತ್ತು ಧರ್ಮಾಧಿಕಾರಿಗಳ ಬಗ್ಗೆ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಜೊತೆಗೆ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಒಂದಿಷ್ಟು ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ಒಂದು ಆಕ್ರೋಶವನ್ನು ಹೊರಹಾಕಿದ್ರು. ಹಾಗಾಗಿ ಇವರ ವಿರುದ್ಧ ಕೂಡ ಒಂದು ಸರ್ಕಾರ ಒಂದು ಪ್ರಕರಣ ದಾಖಲಿಸಬೇಕು, ಅವರನ್ನು ಕೂಡ ಬಂಧಿಸುವಂಥ ಕೆಲಸವನ್ನು ಆಗಬೇಕು. ಜೊತೆಗೆ ಇವರಿಗೆ ಯಾರೆಲ್ಲ ಹಣ ಫಂಡಿಂಗ್ ಮಾಡ್ತಾ ಇದ್ದಾರೆ, ಇವರ ಹಿಂದೆ ಯಾರಿದ್ದಾರೆ ಅನ್ನುವಂಥ ಪತ್ತೆ ಹಚ್ಚುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಈಗ ಏನಂದರೆ ಈ ಒಂದು ಪ್ರತಿಭಟನೆ ಮೂಲಕ ಮಾಡಿದ್ರು ಅಂತ ಹೇಳ್ಬೋದು ಪ್ರಭು. ಏನು ನಿರಂತರವಾಗಿ ಧರ್ಮಸ್ಥಳದಲ್ಲಿ ಏನು ಈಗಾಗಲೇ ಒಂದು ಶೋಧ ಕಾರ್ಯ ನಡೀತಾ ಇದೆ. ಶೋಧ ಕಾರ್ಯದಲ್ಲಿ ಕೂಡ ಇನ್ನೂ ಕೂಡ ಯಾವುದೇ ರೀತಿ ಅಂತ ಗುರುತರವಾದಂಥ ಯಾವುದೇ ರೀತಿಯ ಒಂದು ಮಾಹಿತಿಗಳು ಲಭ್ಯ ಆಗಿಲ್ಲ. ಹಾಗಾಗಿ ಈ ನಿರಂತರವಾಗಿ ನಡೆದಂಥ ಈ ಒಂದು ಇಲ್ಲಿವರೆಗೆ ಮೌನವಾಗಿದ್ದಂಥ ಭಕ್ತರು ಈಗ ಬೀದಿ ಚಳವಳಿ ನಡೆಸಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಧರ್ಮಸ್ಥಳದ ಆಗಿರ್ಬೋದು ಮತ್ತು ಧರ್ಮಸ್ಥಳ ಧರ್ಮಾಧಿಕಾರಿ ವಿರುದ್ಧ ಇನ್ನು ಮುಂದೆ ಅಪಪ್ರಚಾರ ಮಾಡಿದರೆ ಇನ್ನು ನಾವು ಸುಮ್ಮನೆ ಇರೋದಿಲ್ಲ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಒಂದು ಭಕ್ತರು ಇಲ್ಲಿ ಕೊಡೋದು ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು ಪ್ರಭು.
Thank you Sridhar ಮಾಹಿತಿಗಾಗಿ. ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದ್ದಾವೆ, ಅದಿನ್ನೂ ಉಗ್ರ ಸ್ವರೂಪ ಪಡೆಯುವಂಥ ಸಾಧ್ಯತೆಗಳು ಕಾಣಸಿಗ್ತಾ ಇದೆ. ನೋಡಿ, ಧರ್ಮಾತೀತವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿನೇ ಈಗ ಈ ಒಂದು ಪರವಾದಂಥ ಹೋರಾಟ ನಾಳೆ ನಾಡಿದ್ದು ಇನ್ನೂ SIT ತನಿಖೆ ಆದರೂ ಆಗದೇ ಇದ್ದರೂ ಕೂಡ ನಿರಂತರವಾಗಿ ನಡೀತಾ ಇರುತ್ತೆ ಅಂತ ಅನಿಸುತ್ತೆ.